Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 82 ಇಂದಿನ ಸಂಚಿಕೆಯಲ್ಲಿ. ಇನ್ನೊಂದು ಕಡೆ ಚೌಧರಿ ಮನೆಯಲ್ಲಿ ಇವತ್ತು ಇಂದು ನಡೆದುಕೊಂಡಿದ್ದನ್ನು ದಾಮೋದರ್ ರೀಕಾಲ್ ಮಾಡಿ ಬೇಸರದಲ್ಲಿ ಕೂತಿದ್ರೆ, ಅಮರ್ ಇಂದುನ ಬಿಟ್ಟು ಇನ್ಯಾರನ್ನೂ ನಾನು ಮದುವೆ ಆಗಲ್ಲ, ನಾನು ಮದುವೆ ಅಂತ ಆದರೆ ಅದು ಇಂದು ಜೊತೆ ಮಾತ್ರ, ಅವಳೇ ನನ್ನ ಲೈಫ್, ನನ್ನ ವೈಫ್ ಎಂದು ಎಲ್ಲರ ಮುಂದೆ ನಾಚಿಕೆ ತೊರೆದು ಅವಳು ನನಗೆ ಬೇಕು ಎಂದ. ಮುಂದೆ ಅಮರ್ ಮನೆಯವರ ಮುಂದೆಲ್ಲ ನಾಚಿಕೆ ತೊರೆದು ಇಂದು ಬೇಕು ನನಗೆ, ಅವಳನ್ನು ನನ್ನ ಜೊತೆ ಮದುವೆ ಮಾಡಿಸಿ, ಇಲ್ಲ ಈ ಅಮರ್ ಏನಾಗ್ತಾನೋ ಗೊತ್ತಿಲ್ಲ ಎಂದು ಬೇಸರ ಸಿಟ್ಟಲ್ಲಿ ಕೂತಿದ್ದಾನೆ. ಅವನ ಈ ನಿರ್ಧಾರ ಮನೆ ಮಂದಿಯರನ್ನು ಭಯಗೊಳಿಸಿದೆ. ಯಾಕಂದರೆ ಎಂದೂ ಅಮರ್ ಮಾಮೂಲಿ ಹುಡುಗರ ಥರ ತನ್ನ ಪರ್ಸ್ನಲ್ ವಿಷಯಕ್ಕೆ ಹೀಗೆ ತಲೆ ಕೆಡಿಸಿಕೊಂಡವನಲ್ಲ. ಸುಮಾರು ಹುಡುಗಿರನ್ನ ನೋಡಿದ್ರು ಎಂದೂ ಅವನು ಆ ಹುಡುಗಿರ ಜೊತೆ ಒಂದು ಮೀಟಿಂಗಿಂತ ಹೆಚ್ಚಾಗಿ ಮುಂದುವರಿದವನಲ್ಲ. ಅಂಥವನ ಬಾಯಲ್ಲಿ ಇಂದುನೇ ಬೇಕು, ಅವಳು ಬಿಟ್ಟರೆ ನಾನು ಹೀಗೆ ಇರ್ತೀನಿ ಅಂತಿದ್ದಾನೆ ಅಂದರೆ ಅವನು ಅವಳನ್ನು ಏನೆಷ್ಟು ಹಚ್ಚಿಕೊಂಡಿದ್ದಾನೆ ಅನ್ನೋ ಆಲೋಚನೆಗೆ ಮನೆಯಲ್ಲಿ ಭಯಗೊಂಡ್ರು. ಈ ಮನೆಯ ವಾರಸುದಾರ ಮಿಕ್ಕ ಹುಡುಗರ ಥರ ಪ್ರೀತಿ ಪ್ರೇಮ ಅನ್ನೋದೇ ಚೌಧರಿ ಮನೆ ಬೆಳಗೋಕೆ ಶ್ರಮಿಸಿದವ. ಅವನ ಥಿಂಕಿಂಗ್ ಎಲ್ಲ ಬರೀ ಬಿಸ್ನೆಸ್ ಬಿಸ್ನೆಸ್ ಬಿಸ್ನೆಸ್ಸೇ ತುಂಬಿತ್ತು. ಆದರೆ ಈಗ ಅವನು ಕೂಡ ಹೀಗೆ ಮಾತಾಡಿದ್ದು ಅಜ್ಜಿ ಮನಸ್ಸನ್ನು ಘಾಸಿ ಮಾಡಿತು. ಭಾನು ಅಜ್ಜಿ ಎಲ್ಲರ ಕಡೆ ನೋಡಿ, ಇದು ಚೌಧರಿ ಮನೆ ಮರ್ಯಾದೆ ಪ್ರಶ್ನೆ, ನನ್ನ ಮೊಮ್ಮಗ ಯಾವತ್ತೂ ಇದುವರೆಗೂ ಏನನ್ನೂ ತನಗಾಗಿ ಕೇಳಿಲ್ಲ. ನನ್ನ ನಂತರ ಈ ಮನೆ ಬಿಸ್ನೆಸ್ನ ಸರಾಗವಾಗಿ ಎದುರಾಳಿಗೆ ನೀರು ಕುಡಿಸಿ ಇವತ್ತಿಗೂ ಮೊದಲನೇ ಪಟ್ಟದಲ್ಲಿ ನಮ್ಮ ಕಂಪನಿಗಳನ್ನು ಇರಿಸಿದ್ದಾನೆ. ಅಂಥವನ ಬಾಯಲ್ಲಿ ಇಂಥ ಮಾತು ಕೇಳಿ ಏನು ಹೇಳಬೇಕೋ ತಿಳಿತಿಲ್ಲ. ಆದರೆ ಅವನು ಯಾವತ್ತೂ ಏನನ್ನೂ ಕೇಳದವ. ಮೊದಲ ಬಾರಿಗೆ ನನಗೆ ಇಂದು ಬೇಕು ಎಂದು ಇಂದುನ ಕೇಳ್ತಿದ್ದಾನೆ. ಅವಳೇನು ಬೇರೆ ಹುಡುಗಿಯಲ್ಲ, ಈ ಮನೆ ಮೊಮ್ಮಗಳು. ಹಾಗಾಗಿ ನನ್ನ ಮೊಮ್ಮಗನ ಮದುವೆ ಅವನು ಇಷ್ಟಪಟ್ಟ ಹುಡುಗಿ ಜೊತೆನೆ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ನನ್ನ ಮಾತಿಗೆ ಯಾರಾದರೂ ಅಡ್ಡ ಬಂದರೆ ಈ ಮಿಸಸ್ ಚೌಧರಿ ಕೊಡುವ ಶಿಕ್ಷೆಗೆ ಗುರಿಯಾಗ್ತೀರಾ ಎಂದವರು ಅಲ್ಲಿಂದ ಎದ್ದು ಹೋಗ್ತಾರೆ.
ಅಜ್ಜಿ ಮಾತು ಕೇಳಿದ ದಾಮೋದರ್ ಮೂಕನಂತೆ ಕೂತಿದ್ದ. ಅಮರ್ ಕೂಡ ಅಲ್ಲಿಂದ ಎದ್ದು ಹೋಗ್ತಾನೆ. ಅಮರ್ ತಂದೆ ತಾಯಿ ದಾಮೋದರ್ ಪಕ್ಕ ಕೂತು, ನೋಡು ದಾಮೋದರ್, ನೀನು ಕೊಟ್ಟ ಮಾತಿನಂತೆ ನಿನ್ನ ತಂಗಿ ಈ ಮನೆ ಸೊಸೆಯಾಗಬೇಕು. ನಾವು ನೀನು ಹೇಳಿದಂತೆ ನಡೆದುಕೊಂಡಿದ್ದೀವಿ. ಹಾಗೆ ನಿನಗೆ ಏನು ಸ್ಥಾನಮಾನ ಬೇಕೋ ಅದನ್ನು ಕೊಟ್ಟಿದ್ದೀವಿ. ನೀನು ಹೇಳಿದಂತೆ ನಾವು ಕಟ್ಟಿ ಬೆಳೆಸಿದ ಬಿಸ್ನೆಸ್ನಲ್ಲಿ ಪಾರ್ಟ್ನರ್ ಮಾಡ್ಕೊಂಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ದು ನನ್ನ ಮಗನಿಗಾಗಿ. ಈಗ ನಮ್ಮನೆ ಮಗನೇ ಬೇಸರದಲ್ಲಿ ನೊಂದುಕೊಂಡ್ರೆ ಅದನ್ನು ವಾಪಸ್ ಕಿತ್ಕೊಳ್ಳೋಕ್ಕೂ ಗೊತ್ತಿದೆ. ಆಮೇಲೆ ನಿನ್ನ ಅವಸ್ಥೆನ ನೀನೇ ನೆನೆದುಕೋ ಎಂದು ನಗುತ್ತಾ ವಾರ್ನಿಂಗ್ ಕೊಟ್ಟು ಹೋಗ್ತಾರೆ. ಈ ಮಾತು ಕೇಳಿದ ದಾಮೋದರ್ಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಇಲ್ಲಿಗೆ ಸರಳ ಮನೆತನ ಹುಡುಕಿ ಬಂದಾಗ ಮೊದಲು ಸಿಕ್ಕಿದವನೇ ಈ ಅಮರ್. ಅಮರ್ಗೆ ತಾನು ಯಾರು ಅನ್ನೋದನ್ನು ಪ್ರೂಫ್ ಸಮೇತ ನಿರೂಪಿಸಿದ. ಆಮೇಲೇನೆ ಅಮರ್ ಅವನನ್ನು ಅಜ್ಜಿ ಬಳಿ ಮಾತಾಡಿ ದೆಹಲಿಗೆ ಕರೆದುಕೊಂಡೋಗಿದ್ದು. ಹಾಗಿನಿಂದ ಅಮರ್ ನಿನ್ನ ತಂಗಿ ಇದ್ದಾರೆ ಅಂದ್ರಲ್ಲ, ಅವರೆಲ್ಲಿ ಅಂದಾಗ ದಾಮೋದರ್ ತೋರಿಸಿದ್ದು ಇಂದು ಫೋಟೋ. ತನ್ನ ಕಂಪನಿ ಹ್ಯಾಡ್ ಮಾಡುತ್ತಿದ್ದ ಇಂದು ತನ್ನ ಅತ್ತೆ ಮಗಳು ಎಂದು ತಿಳಿದಾಗ ಅಮರ್ ದಾಮೋದರ್ಗೆ ಅಗಸ್ತ್ಯನ ಬಗ್ಗೆ ಬ್ಯಾಡಾಗಿ ಬಿಂಬಿಸುತ್ತಾ ಹೋಗ್ತಾನೆ. ಈ ಮನೆಗೆ ಕರೆ ತಂದ ಮೇಲೆ ತಮ್ಮ ಮನೆ ಸಿರಿ ಸಂಪತ್ತು ತೋರಿಸಿ ಇಂದುನ ಮೊದಲ ಬಾರಿ ಸ್ಟೇಜ್ ಮೇಲೆ ನೋಡಿದಾಗ ಸೋತೋದೆ ಎಂದಿದ್ದ. ಅಷ್ಟೊತ್ತಿಗೆ ದಾಮೋದರ್ ಕಣ್ಣು ಈ ಸಿರಿ ಸಂಪತ್ತಿನ ಮೇಲೆ ಬಿದ್ದಿತು. ಎಂದು ಕಾಣದ ಐಷಾರಾಮಿ ಜೀವನ ಸಿಗುವಾಗ ಅದೇಗೆ ಬಿಡ್ತಾನೆ? ಅದನ್ನೇ ಅಸ್ತ್ರವಾಗಿ ಇಟ್ಕೊಂಡು ಅಮರ್ ಕಡೆಯಿಂದ ತನ್ನ ಜೀವನನ ಬದಲಾಯಿಸ್ಕೊಂಡ. ಆದರೆ ನಿಜವಾಗ್ಲೂ ಆ ಆಸ್ತಿಗೆ ಇಂದು ಮತ್ತೆ ಇವನೇ ವಾರಸುದಾರ ಎಂದು ಎಲ್ಲೂ ಅಮರ್ ಬಾಯ್ ಬಿಡಲಿಲ್ಲ. ದುಡ್ಡಿನ ಆಸೆ ದಾಮೋದರ್ಗೆ ಅರ್ಧ ಶೇರು ಎಂದು ಪೇಪರ್ ಸಮೇತ ಅವರದೇ ಪಾಲನ ತಾವು ಕೊಟ್ಟಿದ್ದೀವಿ ಎನ್ನುವಂತೆ ಅಮರ್ ಮತ್ತವನ ತಂದೆ ತೋರಿಸಿ ಇಂದು ಈ ಮನೆ ಸೊಸೆ ಆದರೆ ಇನ್ನರ್ಧ ಪಾಲು ಅವಳದು ಎಂದರು. ದಾಮೋದರ್ ಕಣ್ಣು ಕೂಡಾಗಿ ತನ್ನ ಸ್ವಂತ ತಂಗಿ ಜೀವನಕ್ಕೆ ಕೊಳ್ಳಿ ಇಡೋಕೆ ಅವಳಿಗೆ ಗೊತ್ತಿಲ್ಲದೆ ಕೆಲವೊಂದು ಸಹಿ ಹಾಕಿಸ್ಕೊಳ್ಳೋಕೆ ಲಾರೆನ್ಸ್ಗೆ ಗೊತ್ತಿಲ್ಲದೆ ಅಸಿಸ್ಟೆಂಟ್ ಡೈರೆಕ್ಟರ್ನ ಬಳಸ್ಕೊಂಡ್ರು. ಇಂದು ಮತ್ತೆ ಅಗಸ್ತ್ಯನಿಗೆ ಗೊತ್ತಿಲ್ಲದೆ ಡೈವರ್ಸ್ ಕೊಡಿಸೇ ಬಿಟ್ರು. ದುಡ್ಡಿನ ಪವರ್ನಲ್ಲಿ ಎಲ್ಲ ಪ್ಲಾನ್ ಮುಗಿದ್ಮೇಲೆ ದಾಮೋದರ್ನ ಕರೆದುಕೊಂಡು ಇಂದುನ ಮೀಟ್ ಮಾಡೋಕ್ಕೆ ಬರ್ತಾನೆ ಅಮರ್. ಇದ್ಯಾವುದನ್ನು ಹರಿಯದ ಇಂದು ಮತ್ತೆ ಅಗಸ್ತ್ಯ ಅವರ ಜೀವನದಲ್ಲಿ ಏನು ನಡೀತಿದೆ ಅಂತ ತಿಳ್ಕೊಳ್ಳೋಕ್ಕೂ ಆಗದೆ ತಮ್ಮ ಪ್ರೀತಿ ಕಳ್ಕೊಂಡು ತಮ್ಮವರಿಂದ ದೂರಾಗಿ ನೋವು ತಿನ್ನುತ್ತಾ ಬದುಕುತ್ತಿದ್ದಾರೆ. ಈಗ ದಾಮೋದರ್ಗೆ ಇರೋ ಟಾಸ್ಕ್ ಇಂದುನ ಕೊಟ್ಟು ಅಮರ್ಗೆ ಮದುವೆ ಮಾಡಿಸೋದು, ಇಲ್ಲ ಮೊದಲಿನ ಥರ ತಾವರೆಕೆರೆಗೆ ಹೋಗಿ ಮೊದಲಿನ ಥರ ಮಿಡಲ್ ಕ್ಲಾಸ್ ಜೀವನ ನಡೆಸೋದು. ದಾಮೋದರ್ ಇದನ್ನೆಲ್ಲ ಕೂತು ಯೋಚಿಸಿ ಕೊನೆಗೂ ತನ್ನ ಹೆಂಡತಿ ಜೊತೆ ಇದರ ಬಗ್ಗೆ ಮಾತಾಡ್ದ. ಇಷ್ಟು ದಿನದ ಮೇಲೆ ದುಡ್ಡು ನೋಡಿದ ಹೆಂಡತಿ ಈಗ ಹೇಗೆ ಒಪ್ತಾಳೆ?
ನಿಮ್ಮ ತಂಗಿನ ಈ ಮದುವೆಗೆ ಕೈಕಾಲು ಕಟ್ಟಿ ಆದರೂ ಒಪ್ಪಿಸಿ, ಇಲ್ಲ ಬಲವಂತವಾಗಿ ಆದರೂ ಮದುವೆ ಮಾಡಿಸಿ. ಇದರಿಂದ ಇಷ್ಟೆಲ್ಲ ಆಸ್ತಿ ನಿಮ್ಮ ಮತ್ತು ನಿಮ್ಮ ತಂಗಿ ಕೈಯಲ್ಲಿ ಇರುತ್ತೆ ಅಂದರೆ ಇಂದು ಆ ಅಮರ್ನ ಮದುವೆ ಆದರೆ ತಪ್ಪೇನು ಎಂದಳು. ದಾಮೋದರ್ಗೂ ಎಷ್ಟು ವರ್ಷಗಳ ಮೇಲೆ ತಮ್ಮ ಜೀವನ ಇಷ್ಟು ಸುಂದರವಾಗಿರುವಾಗ ಅದೇಗೆ ಮೊದಲಿನ ಜೀವನಕ್ಕೆ ಹೋಗೋಕೆ ಇಷ್ಟಪಡ್ತಾನೆ? ಸ್ವರ್ಣ ಅವರ 10 ಲಕ್ಷಕ್ಕಿಂತ ಈ ಚೌಧರಿ ಫ್ಯಾಮಿಲಿ ಪೂರ ಆಸ್ತಿ ಜಾಸ್ತಿ ಅನಿಸಿ ಈಗ ಇಂದು ಜೀವನನ ಅಮರ್ ಜೊತೆ ಬಲವಂತವಾಗಿ ಕಟ್ಟಾಕೋಕೆ ಡಿಸೈಡ್ ಮಾಡ್ದ. ಅಮರ್ನ ಅವನ ತಂದೆ ತಾಯಿ ಸಮಾಧಾನ ಮಾಡುತ್ತಾ, ಯಾಕೋ ಇಷ್ಟು ಬೇಸರದಲ್ಲಿದೆಯಾ? ನಾನು ಕೊಟ್ಟಿರೋ ಡೋಸ್ಗೆ ಇಷ್ಟೊತ್ತಿಗೆ ದಾಮೋದರ್ ಚಿಂತೆ ಮಾಡ್ತಿರ್ತಾನೆ. ಅವನಿಗಿರೋ ಈ ದುಡ್ಡಿನ ಹುಚ್ಚೆ ನಿನ್ನ ಆಸೆನ ನೆರವೇರಿಸುತ್ತೆ. Don't worry, ಇಂದು ನಿನ್ನವಳೆ, ನೀನು ಬಯಸಿದಂತೆ ಅವಳು ನಿನ್ನ ಜೊತೆ ಮದುವೆ ಆಗ್ತಾಳೆ ಎಂದವರು ಅಲ್ಲ ಅಲ್ಲ ದಾಮೋದರ್ ಮಾಡಿಸ್ತಾನೆ ಎಂದು ನಗ್ತಾರೆ. ಅಮರ್, ಒಂದ್ಸಲ ಹಿಂದೂ ಕೊರಳಿಗೆ ನಾನು ತಾಳಿ ಕಟ್ಟಿದ್ರೆ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಉರುಳಿಸ್ತೀನಿ. ಆ ದಾಮೋದರ್ನ ನಮ್ಮ ಹಿಡಿತಕ್ಕೆ ತಗೋಬೋದು. ನಾನು ಆಸೆಪಟ್ಟ ಇಂದು ನನ್ನವಳಾಗ್ತಾಳೆ. ಆಗ ಇನ್ನರ್ಧ ಆಸ್ತಿ ನಮ್ಮ ಕೈಯಲ್ಲೇ ಇರುತ್ತೆ ಎಂದು ಎಲ್ಲ ಸಿಕ್ಕ ಮೇಲೆ ಆ ದಾಮೋದರ್ ಕೈಯಲ್ಲಿ ಸೈನ್ ಹಾಕಿಸ್ಕೊಳ್ಳೋದು ಈಸಿ ಡ್ಯಾಡ್. ನಮಗಿರೋ ದೊಡ್ಡ ಗೋಡೆ ಅಂದರೆ ಈ ಹಿಂದೂ. ಅವಳು ದಾಮೋದರ್ ಥರ ಅಲ್ಲ, ಅದಕ್ಕೆ ಅವಳಂದರೆ ನನಗೆ ತುಂಬ ಇಷ್ಟ. ದಾಮೋದರ್ಗೆ ಸ್ವಾಭಿಮಾನ ಇಲ್ಲ, ಅವನನ್ನು ಮೋಸ ಮಾಡಿ ಆಸ್ತಿ ಬರ್ಸ್ಕೊಂಡ್ರು. ಇಂದು ಹಾಗಲ್ಲ, ಅವಳಿಗೆ ಒಂದು ಮಾತು ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ಥರ ಮಾತಾಡಿದ್ರೆ ಸಾಕು, ಅವಳೇ ಸೈನ್ ಮಾಡಿಕೊಡ್ತಾಳೆ. ಆಗ ಈ ಇಡೀ ಆಸ್ತಿ ನಮ್ಮದೇ. ಇಷ್ಟು ವರ್ಷ ಕಷ್ಟಪಟ್ಟು ಇಷ್ಟು ಎತ್ತರಕ್ಕೆ ಬೆಳೆಸಿ ಕ್ರೋರ್ ಇದ್ದಿದ್ದನ್ನು ಈಗ ಮಿಲಿಯನ್ಸ್ ಲೆಕ್ಕದಲ್ಲಿ ಬೆಳೆಸೋಕ್ಕೆ ನಾನೆಷ್ಟು ಕಷ್ಟಪಟ್ಟಿದ್ದೀನಿ. ಈಗ ಯಾರೋ ಮೂರನೇವರು ಬಂದು ಈ ಆಸ್ತಿ ನಮ್ಮದು ಅಂದರೆ ಬಿಟ್ಕೊಡೋಕ್ಕೆ ನಾನೇನೋ ಫೂಲ್ ಅಂದ್ಕೊಂಡಿದ್ದೀರಾ? ಆ ತಾತನಿಗೆ ಏನೋ ಬುದ್ಧಿರಲಿಲ್ಲ, ಹಾಗೆ ವಿಲ್ ಬರೆದು ಸತ್ತೋದ್ರು. ಯಾವಾಗಲೂ ಇಲ್ಲದ ಪ್ರೀತಿ ಸಾಯುವ ಗಳಿಗೆಯಲ್ಲಿ ಮಗಳ ಮೇಲೆ ಹುಟ್ಟಿ ಅವಳ ಹೆಸರಿಗೆ ಅವಳೇನಾದರೂ ಸತ್ತೋಗಿದ್ರೆ, ಅವಳಿಗೆ ಮಕ್ಕಳಿದ್ರೆ ಅವರಿಗೆ ನಾನೆಲ್ಲ ಆಸ್ತಿ ಅಂತ ಬಿಲ್ ಬರೆದ್ರೆ ನಾವು ಇಷ್ಟು ವರ್ಷ ಬೆಳೆಸಿದ್ದಕ್ಕೆ ಯಾವ ಬೆಲೆನೂ ಇಲ್ವಾ? ಈಗ ಈ ಸೊಸೈಟಿನಲ್ಲಿ ಚೌಧರಿ ಫ್ಯಾಮಿಲಿ ಅಂದರೆ ಒಂದು ಬೆಲೆ ಇದೆ. ಆ ರೆಸ್ಪೆಕ್ಟ್ ಹಿಂದೆ ಇರೋದು ನಮ್ಮ ಹೆಸರು, ಯಾರೋ ಕಾಣದ ಈ ಗುಗ್ಗುಗಳ ಹೆಸರಲ್ಲ. ಇವ್ರು ಯಾರು ಬರಲ್ಲ ಅಂತ ಅಜ್ಜಿ ಇದುವರೆಗೂ ಎಲ್ಲವನ್ನು ನಮ್ಮದೇ ಎಂದಿದ್ರು. ಆದರೆ ಈಗ ಶಿವನ್ ಬಂದು ನಾನು ಆ ಓಡದೋಳ ಮಗ ಅಂದರೆ ನಾನು ಬನ್ನಿ ಅಂತ ಆದ್ರ ಮಾಡಿ ಈ ಆಸ್ತಿ ಅವನ ಕೈಗೆ ಕೊಟ್ಟು ಅವನನ್ನು ಈ ಮನೆ ವಾರಸ್ದಾರ ನೀವೇ ಅಂತ ನಾವು ಅವನ ಮುಂದೆ ಕೈ ಕಟ್ಟಿ ಗುಲಾಮರ್ ಥರ ಇರೋಕ್ಕಾಗುತ್ತಾ? No chance. ನಾನು ನನ್ನ ಅರ್ಧ ಜೀವನನೇ ಈ ಆಸ್ತಿ ಉಳಿಸಿ ಬೆಳೆಸೋದಕ್ಕೆ ಸವಸಿದ್ದೀನಿ. ಎಲ್ಲ ಹುಡುಗರ ಥರ ಎಂಜಾಯ್ ಮಾಡದೆ ನಮ್ಮ ಬಿಸ್ನೆಸ್ನ ಯಾವ ಥರ ಮಾಡಿದ್ರೆ ನಂಬರ್ 1 ಪಟ್ಟಕ್ಕೆ ಇರುತ್ತೆ ಅಂತ ಹಗಲು ಅನ್ನದೆ ರಾತ್ರಿ ಅಂದೇ ಎಷ್ಟು ಕಷ್ಟಪಟ್ಟು ಈ ಲೆವೆಲ್ಗೆ ತಂದಿದ್ದೀನಿ. ನಾನು ಹುಟ್ಟಲೇ ರಾಯಲ್, ನಾನು ಸಾಯುವಾಗಲೂ ರಾಯಲ್ ಆಗೇ ಸಾಯೋದು. ನಾನು ಯಾವತ್ತೂ ಬೀದಿಲಿ ನಿಂತ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಎಂದವನ ಮುಖದಲ್ಲಿ ಕರಾಳ ನಗು ಇದೆ. ಮಗನ ಮಾತು ಕೇಳಿದ ಅಮರ್ ತಂದೆ, ನೀನು ನಮ್ಮಮ್ಮನ ಪ್ರತಿರೂಪ ಕಣೋ, ಅವರು ಹೇಗೆ ಯೋಚನೆ ಮಾಡ್ತಾರೋ ನೀನು ಹಾಗೆ ಎಂದವರು, ನೀನು ಏನೇ ಮಾಡಿದ್ರು ನಮ್ಮ ಮತ್ತೆ ನಿನ್ನ ಅಜ್ಜಿ ಬೆಂಬಲ ಇದ್ದೇ ಇರುತ್ತೆ ಎಂದು ಅಮರ್ ಭುಜ ತಟ್ಟಿದ್ರು. ಅಮರ್ ಅಜ್ಜಿ ನಾನು ಆಗಲೇ ಹಾಗೆ ಮಾತಾಡಿದ್ದಕ್ಕೆ ಭಯಪಟ್ಟಿದ್ದಾರೆ ಅನಿಸುತ್ತೆ, ನಾನು ಹೋಗಿ ಸಮಾಧಾನ ಮಾಡಿ ಬರ್ತೀನಿ ಎಂದು ಎದ್ದು ಹೋಗುತ್ತಿದ್ದವನನ್ನು ತಡೆದ ಅಮರ್ ತಾಯಿ, ಅಮರ್, ನಿಜವಾಗ್ಲೂ ನಿನಗೆ ಆ ಇಂದು ಅಂದರೆ ಇಷ್ಟ ಇಲ್ವಾ ಎಂದರು ಗೊಂದಲದಲ್ಲೇ. ಅಮರ್ ತನ್ನ ತಾಯಿ ಭುಜ ಎಳೆದು, ಇಂದು ಅಂದರೆ ನನಗೆ ಹುಚ್ಚು ಹಿಡಿಯುವಷ್ಟು ಇಷ್ಟ. ನಾನಾಗಲೇ ಆ ದಾಮೋದರ್ ಮುಂದೆ ಹೇಳಿದ್ದು ಸುಳ್ಳಲ್ಲ. ಅವಳನ್ನು ಮೊದಲ ಬಾರಿಗೆ ಸ್ಟೇಜ್ ಮೇಲೆ ನೋಡಿದಾಗ ಇದುವರೆಗೂ ಎಷ್ಟೋ ಹುಡುಗಿರನ್ನ ಮೀಟ್ ಮಾಡಿದ್ರು ಯಾರೂ ನನ್ನ ಹೃದಯದ ಬಾಗಿಲು ಬಡ್ದವರಲ್ಲ. ಅಂಥದ್ರಲ್ಲಿ ಮೊದಲ ನೋಡ್ದಲೇ ಅವಳು ನನ್ನ ಸೆಳೆದ್ಲು. ಆದರೆ ಅವಳಿಗೆ ಮದುವೆ ಆಗಿರೋ ವಿಷಯ ಗೊತ್ತಿರದೆ ಹ್ಯಾಡ್ಗೆ ಅವಳನ್ನು ಮಾಡೆಲ್ ಮಾಡಿದೆ ಎಂದ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.